Hi friends, Cooking Hutಗೆ ಸ್ವಾಗತ. ಇವತ್ತು ಸ್ನ್ಯಾಕ್ಸ್ ಅಥವಾ ಟೀ ಟೈಮ್ಗೆ ಅಥವಾ ಬೇಕಂದಾಗ ಮಕ್ಕಳಿಗೆ ದೊಡ್ಡವ್ರಿಗೆ ತುಂಬಾ ಇಷ್ಟ ಆಗಿರುವಂತಹ ಇನ್ಸ್ಟೆಂಟಾಗಿ ಗಾರ್ಲಿಕ್ ಬ್ರೆಡ್ಡನ್ನು ಮಾಡ್ತಾಯಿದ್ದೀನಿ. ಎರಡು ರೀತಿಯಾಗಿ ಮಾಡ್ತಾಯಿದ್ದೀನಿ. ಸ್ಲೈಸ್ ಬ್ರೆಡ್ಡಲ್ಲೂ ಕೂಡ ಮಾಡ್ತಾಯಿದ್ದೀನಿ, ಹಾಗೆ ರೌಂಡ್ ಬನ್ ಬರುತ್ತಲ್ಲ ಅದರಲ್ಲೂ ಸಹ ಮಾಡ್ತಾಯಿದ್ದೀನಿ. ಎರಡರಲ್ಲಿ ಯಾವ ಬನ್ ಇದೆಯೋ ಆ ಬನ್ನಲ್ಲಿ ಈ ಒಂದು ರೆಸಿಪಿನ ನೀವು ಟ್ರೈ ಮಾಡ್ಬೋದು. ತುಂಬಾ ಇಷ್ಟ ಆಗುತ್ತೆ. ಚೀಸಿಯಾಗಿ ಹಾಗೆ ಗಾರ್ಲಿಕ್ ಫ್ಲೇವರ್ ಇರುವಂತಹ ಒಂದು ಪಿಜ್ಜಾ ರೀತಿಯಲ್ಲೇ ನಿಮಗೆ ತಿನ್ನೋ ಥರ ಅನಿಸುತ್ತೆ. ಬನ್ನಿ ಈ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆ ನನ್ನ ಚಾನಲ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ಸ್ ಕೂಡ ಮಾಡಿ. ಮೊದಲಿಗೆ ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಬಟರಲ್ಲಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪಗಾಗೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಬಟರನ್ನು ಹಾಕಿದ್ದೀನಿ, ಬೆಣ್ಣೆ ಹಾಗೂ 7ರಿಂದ 8 ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕ್ಕೊಳ್ತಾ ಇದ್ದೀನಿ, ಗಾರ್ಲಿಕ್ಕನ್ನು. ಇದನ್ನು ಸ್ವಲ್ಪ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ರೆಡ್ಡಿಶ್ ಥರ ಆದರೆ ಸಾಕು, ಜಾಸ್ತಿ ಆಗಿದ್ರೆ ಸುಟ್ಟೋಗುತ್ತೆ ಹಾಗೂ ಕಹಿ ಬರುತ್ತೆ. ಹಾಗಾಗಿ ನೋಡಿಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಇವಾಗ ಇದಾಗಿದೆ, ಇಷ್ಟಾದರೆ ಸಾಕು. ಇದನ್ನು ಇವಾಗ ತೆಗೆದುಕೊಳ್ಳೋಣ. ಹಾಗೆ ಬಟರ್ ಏನು ಬೇಡ, ಬರೀ ಗಾರ್ಲಿಕ್ಕನ್ನು ನಾವು ಇಲ್ಲಿ ತೆಗೆದುಕೊಂಡು ಇದನ್ನು ಇವಾಗ ಒಂದು ಮಿಕ್ಸಿ ಜಾರಿಗೆ ನಾನು ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಹಾಗೆ ಇದರೊಟ್ಟಿಗೆ ಬಟರನ್ನು ಹಾಕ್ತಾಯಿದ್ದೀನಿ. ಬೆಣ್ಣೆ ಹಾಗೂ ಗಾರ್ಲಿಕ್ ಎರಡನ್ನು ಹಾಕಿ ಮಿಕ್ಸಿಯನ್ನು ರುಬ್ಕೊಳ್ತೀನಿ ಸ್ವಲ್ಪ. ಹಾಗೆ ಬೇಕಾದರೂ ಅದನ್ನು ಮ್ಯಾಶ್ ಮಾಡ್ಕೊಳ್ಬೋದು, ಹಾಗೆ ಕೂಡ ಮ್ಯಾಶ್ ಆಗುತ್ತೆ ಅದು. ಇದನ್ನು ಇವಾಗ ಮಿಕ್ಸಿ ಮಾಡಿಕೊಂಡು ನಂತರ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಸಾಲ್ಟೆಡ್ ಬಟರ್, ಆದ್ದರಿಂದ ಸಾಲ್ಟನ್ನು ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಬಟರಲ್ಲಿ ಸಾಲ್ಟ್ ಇರುತ್ತೆ. ಸಾಲ್ಟೆಡ್ ಬಟರ್ ತೊಗೊಂಡಿಲ್ಲ ಅಂದರೆ ಅದಕ್ಕೆ ಸ್ವಲ್ಪ ನೀವು ಸಾಲ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಇಲ್ಲಿ. ಹಾಗೆ ಇದಕ್ಕೆ ಸ್ವಲ್ಪ ನಾನು ಮಿಕ್ಸ್ ಹರ್ಬ್ಸನ್ನು ಹಾಕ್ಕೊಳ್ತಾ ಇದ್ದೀನಿ, ಅಥವಾ ನಿಮ್ಮ ಹತ್ರ ಆರಿಗ್ಯಾನೋ ಇದ್ದರೆ ಅದನ್ನು ಸಹ ಹಾಕ್ಕೊಳ್ಬೋದು. ಪಿಜ್ಜಾಗೆ ಏನು ಸೀಸ್ನಿಂಗ್ ನಾವು ಹಾಕ್ತೀವಿ ಅದನ್ನು, ಅದು ಇಲ್ಲ ಅಂದರೆ ನೀವು ಇಲ್ಲಿ ಸಣ್ಣದಾಗಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಅದು ಕೂಡ ತುಂಬಾ ಚೆನ್ನಾಗಿರುವಂತಹ ಒಂದು ಫ್ಲೇವರನ್ನು ಕೊಡುತ್ತೆ. ಹಾಗೆ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಕೂಡ ಸೇರಿಸ್ಕೊಳ್ಳಿ. ಇದಿಷ್ಟನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ಒಂದು ಬ್ರೆಡ್ ಸ್ಲೈಸನ್ನು ತೊಗೊಂಡಿದ್ದೀನಿ ಇಲ್ಲಿ ನಾನು, ಹಾಗೂ ಚೀಸನ್ನು ತೊಗೊಂಡಿದ್ದೀನಿ. ಯಾವುದೇ ಚೀಸ್ ಆದರೂ ಪರವಾಗಿಲ್ಲ, ಅಥವಾ ಚೀಸ್ ಸ್ಲೈಸ್ ಇದ್ದರೂ ಕೂಡ ನೀವಿಲ್ಲಿ ಅದನ್ನು ಕಟ್ ಮಾಡಿ ಹಾಕ್ಕೊಳ್ಬೋದು. ಇವಾಗ ಬ್ರೆಡ್ಗೆ ನಾನು ಬಟರಿನ ಏನು ಗಾರ್ಲಿಕ್ ಬಟರಿನ ಮಿಶ್ರಣ ಇದೆ ಅದನ್ನು ಹಚ್ಕೊಳ್ತಾ ಇದ್ದೀನಿ. ಹಚ್ಕೊಂಡು ಇಲ್ಲಿ ನಾನು ಚೀಸನ್ನು ಇಟ್ಟಿದ್ದೀನಿ ಪಕ್ಕದಲ್ಲೇ, ಅದನ್ನು ಇದರ ಮೇಲೆ ಹಾಕ್ಕೊಳ್ತೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಹಾಗೂ ಅಷ್ಟೇ ಚೀಸಿಯಾಗೂ ಕೂಡ ಇರುತ್ತೆ. ನೀವು ಪಿಜ್ಜಾ ತಿನ್ನೋ ಥರನೇ ನಿಮಗೆ ಅನಿಸುತ್ತೆ. ಇವಾಗ ಮೇಲೆ ನಾನು ಇಲ್ಲಿ ಚೀಸನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಪೀಸನ್ನು ಇಲ್ಲಿ ನಾನು ರೆಡಿ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಸ್ಪ್ರೆಡ್ ಏನಿದೆ ಅದನ್ನು ಹಚ್ಕೊಳ್ತಾ ಇದ್ದೀನಿ. ಹಚ್ಕೊಂಡು ಚೀಸನ್ನು ಇಡ್ತಾ ಇದ್ದೀನಿ ಮೇಲೆ, ಹಾಗೂ ಇದರ ಮೇಲೆ ನಾನು ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಪೆಪ್ಪರ್ ಇಷ್ಟ ಅಂದರೆ ಪೆಪ್ಪರ್ ಹಾಕ್ಕೊಳ್ಳಿ, ಅಥವಾ ಚಿಲ್ಲಿ ಫ್ಲೇಕ್ಸ್ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ಒಂದೊಂದು ಒಂದು ಫ್ಲೇವರ್ ನಿಮಗೆ ಬರುತ್ತೆ. ಇಲ್ಲಿ ಚೀಸ್ ಹಾಕ್ಕೊಂಡು ಇದ್ರ ಮೇಲೆ ಸ್ವಲ್ಪ ನಾನು ಚಿಲ್ಲಿ ಫ್ಲೇಕ್ಸನ್ನು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ನೋಡೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಸ್ವಲ್ಪ ಖಾರವಾಗೂ ಇರುತ್ತೆ. ಹಾಗೆ ಇಲ್ಲಿ ನಾನು ಬನ್ನನ್ನು ತೊಗೊಂಡಿದ್ದೀನಿ. ಇದನ್ನು ನೋಡಿ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ನಮ್ಮ ಗಾರ್ಲಿಕ್ ಪೇಸ್ಟ್ ಏನಿದೆ ಅದನ್ನು ಇದಕ್ಕೆ ಹಚ್ಕೊಳ್ತಾ ಇದ್ದೀನಿ. ಒಳಗಡೆ ಎಲ್ಲ ಫುಲ್ಲು ಇದನ್ನು ಹಚ್ಕೊಳ್ಳೋಣ. ನಾರ್ಮಲ್ ಬನ್ ಇದು ಅಂಗಡಿಗಳಲ್ಲೆಲ್ಲ ಸಿಗುತ್ತಲ್ಲ, ಅಥವಾ ಬೇಕ್ರಿಯಲ್ಲೂ ಸಹ ನಿಮಗೆ ಇದು ಬನ್ನು ಆರಾಮಾಗಿ ಸಿಗುತ್ತೆ. ಇದನ್ನು ಗಾರ್ಲಿಕ್ ಏನಿದೆ, ಗಾರ್ಲಿಕ್ ಹಾಗೂ ಬಟರ್ ಅದನ್ನು ಹಚ್ಕೊಂಡು ಆನಂತರ ಚೀಸನ್ನು ಇದಕ್ಕೆ ಒಳಗಡೆ ನಾನು ಫಿಲ್ ಮಾಡ್ಕೊಳ್ತೀನಿ. ಹಾಗೆ ಇದು ಚೀಸನ್ನು ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದನ್ನು ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಚೀಸನ್ನು ಮ್ಯಾಶ್ ಮಾಡಿಕೊಂಡು ಇದರ ಒಳಗಡೆ ಎಲ್ಲ ತುಂಬ್ತಾ ಇದ್ದೀನಿ ಈ ಥರ. ಹಾಗೆ ನನ್ನ ಚಾನಲ್, ನನ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ಸ್ ಕೂಡ ಮಾಡಿ. ಈ ಚೀಸನ್ನು ಒಳಗಡೆ ಎಲ್ಲ ತುಂಬಿಟ್ಟು ಮೇಲಿಂದ ಮತ್ತೆ ನಾನು ಇದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಬಟರ್ ಹಾಕೋದ್ರಿಂದ ಒಳ್ಳೆ ಫ್ಲೇವರ್, ಟೇಸ್ಟ್ ಕೂಡ ಬರುತ್ತೆ. ಇದನ್ನು ಇವಾಗ ನಾನು ಓವೆನಲ್ಲಿ ಇಡ್ತಾ ಇಲ್ಲ, ಒಂದು ತವಾ ಅಥವಾ ಪ್ಯಾನಲ್ಲಿ ನೀವು ಇದನ್ನು ಮಾಡ್ಕೊಳ್ಬೋದು. ನೋಡಿ, ಸ್ವಲ್ಪ ಬಟರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಈ ಬ್ರೆಡ್ ಸ್ಲೈಸ್ಗಳೇನಿದೆ ಅದನ್ನು ಇದ್ರ ಮೇಲೆ ಇಡ್ತಾ ಇದ್ದೀನಿ. ಹಾಗೆ ಇದನ್ನು ಲೋ ಫ್ಲೇಮಲ್ಲಿ ನೀವು ಒಂದು 5 to 7 minutes ಇದನ್ನು ಲೋ ಫ್ಲೇಮಲ್ಲಿ ಚೀಸ್ ಮೇಲೆಲ್ಲ ಮೆಲ್ಟ್ ಆಗುತ್ತೆ, ಕೆಳಗಡೆ ಇರೋ ಬ್ರೆಡೆಲ್ಲ ಕ್ರಿಸ್ಪಿ ಆಗುತ್ತೆ. ಸ್ವಲ್ಪ ಕ್ರಿಸ್ಪಿ ಬೇಕಂದರೆ ಕ್ರಿಸ್ಪಿ ಅಥವಾ ಸಾಫ್ಟ್ ಬೇಕಂದರೂ ಅದನ್ನು ಸಹ ಮಾಡ್ಕೊಳ್ಬೋದು. ಚೀಸೆಲ್ಲ ಮೆಲ್ಟ್ ಆಗ್ತಾ ಇದೆ.
ಸ್ವಲ್ಪ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ ಮೇಲೆ. ಇದೆಲ್ಲ ಮೆಲ್ಟ್ ಆಗಿದೆ ಚೀಸು. ಹಾಗೆ ಇದು ರೆಡಿಯಾಗಿದೆ. ಇದನ್ನು ಇವಾಗ ನಾನು ತೆಗೆದು ಇವಾಗ ಬನ್ ಏನಿದೆ ಅದನ್ನು ಇಡ್ತಾ ಇದ್ದೀನಿ. ಹಾಗೆ ಅದನ್ನು ಸಹ ನೀವು ಲೋ ಫ್ಲೇಮಲ್ಲಿ ಒಂದು 5 ಮಿನಿಟ್ಸ್ ಇಟ್ಟರೆ ಸಾಕು. ಒಳಗಡೆ ಇರುವಂಥ ಚೀಸೆಲ್ಲ ಮೆಲ್ಟ್ ಆದರೆ ಸಾಕು. ಹಾಗೆ ಇಲ್ಲಿ ಎಲ್ಲ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಅದು ಸ್ಲೈಸ್ದೇನಿದೆ ಉದ್ದವಾಗಿ ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಟೊಮೆಟೊ ಕೆಚಪ್ಪೊಂದಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ. ಸಂಜೆ ಟೀ ಟೈಮ್ಗೂ ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.